ನಾ ಡ್ರೈವರ, ನೀ ನನ್ನ ಲವ್ವರ. ನಾ ಡ್ರೈವರ, ನನ್ನ ಲವ್ವರ.
ಮಾಳು ನಿಪನಾಳ್ ಬಹುತೇಕ ಉತ್ತರ karnataka ಮಂದಿಗೆ ಈ ಹೆಸರು ಚಿರಪರಿಚಿತ. ಅವರ ನಾ ಡ್ರೈವರ ನೀ ನನ್ನ ಲವರ ಸಾಂಗ್ ಅನ್ನ ಯಾರು ಕೂಡ ನೆನಪಿಟ್ಟುಕೊಳ್ಳದೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಈ ಒಂದು ಸಾಂಗ್ ಮೂಲಕ ಮಾಳು ನಿಪನಾಳ್ ಯಾವ ರೇಂಜ್ಗೆ ಸದ್ ಮಾಡಿದ್ದಾರೆ ಅನ್ನೋದನ್ನ ಪದಗಳಲ್ಲಿ ವರ್ಣಿಸೋದಕ್ಕೆ ಸಾಧ್ಯನೇ ಇಲ್ಲ. ಜಸ್ಟ್ ಅವರ ಯೂಟ್ಯೂಬ್ ವಾಹಿನಿಗೆ ಹೋಗಿ ಈ ಸಾಂಗ್ ಎಷ್ಟು ವ್ಯೂಸ್ ಅನ್ನ ಪಡ್ಕೊಂಡಿದೆ ಅನ್ನೋದನ್ನ ನೋಡಿದ್ರೆ ಸಾಕು, ಮಾಳು ನಿಪನಾಳ್ ಅವರ ಸಾಧನೆ ಎಂತದ್ದು ಅನ್ನೋದು ಗೊತ್ತಾಗುತ್ತೆ. ಕೇವಲ ಇದೇ ಒಂದು ಸಾಂಗ್ 22 ಕೋಟಿ ವ್ಯೂಸ್ ಅನ್ನ ಪಡ್ಕೊಂಡಿದೆ. ಕಳೆದ ವರ್ಷ ರಿಲೀಸ್ ಆದಂತ ಈ ಸಾಂಗ್ ಅನ್ನ ನೋಡಿದಂತ ಉತ್ತರ karnataka ಮಂದಿ ಮಾಳು ನಿಪನಾಳ್ ಅವರ ನಾ ಡ್ರೈವರ ಸಾಂಗ್ಗೆ ಸಿಕ್ಕಾಪಟ್ಟೆ ಫಿದಾಗ್ ಹೋಗಿದ್ರು. ಆ ಸಾಂಗ್ ಯಾವ ರೇಂಜ್ಗೆ ಸದ್ದು ಮಾಡಿದೆ ಅನ್ನೋದಕ್ಕೆ ಅಲ್ಲಿ ಬಂದಿರುವಂತಹ ವ್ಯೂಸೇ ಸಾಕ್ಷಿ.
ಡ್ರೈವರ, ನನ್ನ ಲವ್ವರ ಆ ಗೆಳದೂರ.
ಅಂದಾಗೆ ಈ ಮಾಳು ನಿಪನಾಳ್ ಅವರು ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನವರು, ಅಲ್ಲಿನ ನಿಪ್ನಾಳ್ ಅನ್ನೋ ಗ್ರಾಮದವರು. ಅವರು ಕೂಡ ಬಾಳು ಬೆಳಗುಂದಿ ಅವರ ರೀತಿ ಜಾಸ್ತಿ ಓದಿದವರಲ್ಲ, ಕಾಲೇಜು ಮೆಟ್ಟಿಲು ಹತ್ತಿದವರಲ್ಲ. ಆದ್ರೆ ಬಾಳುಗಿಂತ ಜಾಸ್ತಿ ಓದಿದ್ದಾರೆ, ಹೈಸ್ಕೂಲ್ ಮೆಟ್ಟಿಲೇರಿದ್ದಾರೆ. ಆದ್ರೆ ಮಾಳು ನಿಪನಾಳ್ ಅವರು ತಾವು ಓದಿದ್ದಕ್ಕಿಂತ ದೊಡ್ಡ ಸಾಧನೆಯನ್ನ ಮಾಡಿದ್ದಾರೆ ತಮ್ಮ ಹಾಡಿನ ಮೂಲಕ. ಸಾವಿರಾರು ಹಾಡುಗಳಿಗೆ ಸಾಹಿತ್ಯವನ್ನ ಬರೆದು ಅದಕ್ಕೆ ಧ್ವನಿಯಾಗಿದ್ದಾರೆ. ಯಾವುದೇ ರೀತಿಯಾದಂತಹ ಶಾಸ್ತ್ರೀಯ ಸಂಗೀತವನ್ನ ಕಲಿಯದೆ ಕೋಟ್ಯಾಂತರ ಅಭಿಮಾನಿಗಳ ಮನಸ್ಸನ್ನ ಗೆದ್ದಿದ್ದಾರೆ. ಗಾರೆ ಕೆಲಸ ಮಾಡ್ತಾ, ಕಬ್ಬು ಕಡಿತಾ, ಹೀಗೆ ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾ ಇದ್ದ ಮಾಳು ನಿಪನಾಳ್ ಇವತ್ತು ಉತ್ತರ karnataka ಭಾಗದಲ್ಲಿ ಸೂಪರ್ ಸ್ಟಾರ್ ಅವರನ್ನ ಭೇಟಿಯಾಗೋದೇ ದೊಡ್ಡ ಕಷ್ಟ ಅನ್ನೋ ರೀತಿಗೆ ಅವರು ಬೆಳೆದು ನಿಂತಿದ್ದಾರೆ.
ಸಿರಿ ಸೌಂದರ್ಯ ತಡಕಳ್ಳಿ ನಾ ಹ್ಯಾಂಗ.
ಕಟಗು ತಡಕಬೇಕು, ಆಮ್ಯಾಲ್ ಹಿಡಕಬೇಕು.
ಮೊದಲು ಮಕ್ಕಳಾಗಬೇಕು, ಆಮ್ಯಾಲ ಲಗ್ನ ಆಗ್ಬೇಕು.
ಕನ್ನಡ ಸಿನಿಮಾ ರಂಗದಲ್ಲೂ ಕೂಡ ಹೆಸರನ್ನ ಮಾಡಿದ್ದಾರೆ. ಹಿತ್ತಳಕ್ಕ ಕರಿಬೇಡ ಮಾವ ಸಾಂಗ್ ಅನ್ನ ಕೂಡ ಹಾಡಿದ್ದಾರೆ. ಅಲ್ಲಿಂದ ಅವರ ಪಬ್ಲಿಸಿಟಿ ಯಾವ ರೇಂಜ್ಗೆ ಬದಲಾಯಿತು ಅನ್ನೋದು ನಿಮ್ಗೆ ಗೊತ್ತೇ ಇದೆ. ನಾ ಡ್ರೈವರ ಸಾಂಗ್ ಕೇವಲ karnataka ಮಾತ್ರ ಅಲ್ಲ, ಬೇರೆ ರಾಜ್ಯದ ಜನ ಕೂಡ ಆ ಸಾಂಗ್ಗೆ ಫಿದಾಗ್ ಹೋಗಿದ್ರು. ಆ ರೀತಿ ಆ ಸಾಂಗ್ ಸದ್ದು ಮಾಡ್ತಾ ಇದೆ. ಇವತ್ತಿಗೂ ಕೂಡ ಆ ಸಾಂಗ್ ಅಷ್ಟೇ ಒಂದು ಪಬ್ಲಿಸಿಟಿಯನ್ನ ಪಡ್ಕೊಂಡಿದೆ. ಇವತ್ತಿಗೂ ಕೂಡ ಆ ಸಾಂಗ್ ಅನ್ನ ಕೇಳುವಂತಹ ಲಕ್ಷಾಂತರ ಕೇಳುಗರಿದ್ದಾರೆ. ಒಂದಷ್ಟು ವರ್ಷಗಳ ಹಿಂದೆ ಸಾವಿರಾರು ಗೀತೆಗಳಿಗೆ ಮಾಳು ನಿಪನಾಳ್ ಧ್ವನಿ ಆಗಿದ್ರು. ಆದ್ರೆ ಅದರಲ್ಲಿ ಯಾವ ಗೀತೆಗಳು ಕೂಡ ನಾ ಡ್ರೈವರ ಸಾಂಗ್ ನಷ್ಟು ಹಿಟ್ ಆಗಿರ್ಲಿಲ್ಲ. ಅವರ ಯೂಟ್ಯೂಬ್ ವಾಹಿನಿಯಲ್ಲಿ ನೋಡಿದ್ರೆ ಅನೇಕ ಸಾಂಗ್ಗಳು ಕೋಟಿಗಟ್ಟಲೆ ವ್ಯೂಸ್ ಅನ್ನ ಪಡ್ಕೊಂಡಿದೆ. ಆದ್ರೆ ಇಷ್ಟೊಂದು ವ್ಯೂಸ್ ಅನ್ನ ಯಾವ ಸಾಂಗ್ ಕೂಡ ಪಡ್ಕೊಂಡಿಲ್ಲ.
ಸಾವಿರಾರು ಗೀತೆಗಳಿಗೆ ಧ್ವನಿಯಾಗಿದ್ದಂಥ ಮಾಳು ನಿಪನಾಳ್ ಅವರಿಗೆ ಹೆಚ್ಚು ಪಬ್ಲಿಸಿಟಿಯನ್ನ ತಂದುಕೊಟ್ಟಿದ್ದು ಈ ಸಾಂಗ್. ಸಿನಿಮಾಗಳ ಹಾಡುಗಳ ಟ್ಯೂನ್ ಅನ್ನ ಬಳಸಿಕೊಂಡು ಅದಕ್ಕೆ ಹೊಸ ಸಾಹಿತ್ಯವನ್ನ ಬರೆದು ತಮ್ಮದೇ ಶೈಲಿಯಲ್ಲಿ ಮಾಳು ನಿಪನಾಳ್ ಹಾಡನ್ನ ಹಾಡ್ತಾ ಇದ್ರು. ಆ ಮೂಲಕ ಅವರು ದೊಡ್ಡ ಅಭಿಮಾನಿ ಬಳಗವನ್ನ ಸಂಪಾದಿಸಿದ್ದಾರೆ. ಅದರಲ್ಲೂ ಕೂಡ ಟ್ರ್ಯಾಕ್ಟರ್ ನಲ್ಲಿ ಹಾಡಿದಂತ ಹಾಡು ಸೂಪರ್ ಹಿಟ್ ಆಗಿದೆ. ಅಚ್ಚರಿ ಅಂದ್ರೆ ಮಾಳು ನಿಪನಾಳ್ ಅವರು ಸಂಗೀತವನ್ನ ಕಲಿತವರಲ್ಲ, ಕಾಲೇಜಿಗೆ ಹೋಗಿ ಯಾವುದೇ ರೀತಿಯಾದಂತಹ ಶಿಕ್ಷಣವನ್ನ ಪಡೆದವರಲ್ಲ, ಈಗಾಗಲೇ ನಾನು ಹೇಳಿದ್ದೆ. ಹಾಗಿದ್ರೂ ಕೂಡ ಉತ್ತರ ಕರ್ನಾಟಕದ ಜನರಿಗೆ ಇಷ್ಟ ಆಗುವಂತಹ ಸಾಹಿತ್ಯವನ್ನ ಬರೆದು ಅವರು ಹಾಡ್ತಾರೆ. ಬೇರೆಯವರ ಹಾಡುಗಳನ್ನ ಕೇಳಿಸ್ಕೊಂಡೇ ತಾವು ಹಾಡೋದನ್ನ ಕಲ್ತಿದ್ದಾರೆ ಮಾಳು ನಿಪನಾಳ್. ಜನರಿಗೆ ಅವರ ಕಂಠ ಇಷ್ಟ ಆಗಿದೆ, ಹಾಗಾಗಿ ಹೊಸದಾಗಿ ಸಂಗೀತ ಕಲಿಯುವ ಕೆಲಸಕ್ಕೆ ಅವರು ಕೈ ಹಾಕಿಲ್ಲ. ತಮಗಿರುವಂತಹ ಜ್ಞಾನ ಏನಿದೆಯೋ ಅದನ್ನೇ ಬಳಸ್ಕೊಂಡು ಇವತ್ತು ಸಂಗೀತ ಕ್ಷೇತ್ರದಲ್ಲಿ ಅವರು ಸದ್ದನ್ನ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷಾಂತರ ಅಲ್ಲ ಕೋಟ್ಯಾಂತರ ಅಭಿಮಾನಿಗಳನ್ನ ಸಂಪಾದಿಸಿದ್ದಾರೆ. ಅವರ ಹೊಸ ಹಾಡು ಯಾವಾಗ ಬರುತ್ತೆ ಅಂತ ಜನ ಕಾಯುವಂತಹ ಒಂದು ಸಾಧನೆಯನ್ನ ಮಾಡಿದ್ದಾರೆ. ಇನ್ನು ನಿಮಗೆಲ್ಲ ಗೊತ್ತೇ ಇದೆ, ಯೂಟ್ಯೂಬ್ ವಾಹಿನಿಯಲ್ಲಿ ಹೊಸ ಹೊಸ ಪ್ರತಿಭೆಗಳಿಗೆ ಯಾವ ರೀತಿ ಅವಕಾಶ ಸಿಗತ್ತೆ, ಯಾವ ರೀತಿ ಅವಕಾಶಗಳನ್ನ ಗಿಟ್ಟಿಸ್ಕೊಳ್ಬಹುದು ಅಂತ. ತಮಗೆ ಸಿಕ್ಕಿದಂತ ಅವಕಾಶವನ್ನ ಮಾಳು ನಿಪನಾಳ್ ಚೆನ್ನಾಗೇ ಬಳಸ್ಕೊಂಡಿದ್ದಾರೆ. ಯೂಟ್ಯೂಬ್ ಮೂಲಕವೇ ಅವರು ತಮ್ಮ ಅಭಿಮಾನಿಗಳನ್ನ ಸೆಳೆದಿಟ್ಟುಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹೊಸ ಹೊಸ ಹಾಡುಗಳನ್ನ ಬರೆಯೋ ಮೂಲಕ, ಅದಕ್ಕೆ ಧ್ವನಿಯಾಗೋ ಮೂಲಕ ಅದ್ಭುತವಾದಂತಹ ಸಾಧನೆಯನ್ನ ಮಾಡ್ತಾ ಇದ್ದಾರೆ ಸಂಗೀತ ಲೋಕದಲ್ಲಿ. ಇವತ್ತಿಗೂ ಕೂಡ ಅವರ ಹಾಡು ಯಾವಾಗ ಬರುತ್ತೆ ಅಂತ ಅಭಿಮಾನಿಗಳು ಕಾಯುವಂತ ರೀತಿಯಲ್ಲಿ ಅವರು ಸಾಧನೆಯನ್ನ ಮಾಡ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಶಾಲೆ ಬಿಟ್ಟು ಮನೆಯವರಿಂದ ಒಗಸ್ಕೊಂಡಂತಹ ಮಾಳು ನಿಪನಾಳ್ ಅವರು ಇವತ್ತು ಮನೆಯವರೇ ಹೆಮ್ಮೆ ಪಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಅಷ್ಟು ರೇಂಜ್ಗೆ ಅವರು ಸದ್ದನ್ನ ಮಾಡ್ತಾ ಇದ್ದಾರೆ. ಮಾಳು ನಿಪನಾಳ್ ಅವರ ಒಂದು ಸಾಂಗ್ಗೆ ಜನ ಕಾಯುವಂತಹ ಒಂದು ಪರಿಸ್ಥಿತಿ ಇದೆ ಸದ್ಯಕ್ಕೆ. ಅಷ್ಟರ ಮಟ್ಟಿಗೆ ಅವರು ಉತ್ತರ karnataka ಮಂದಿಯ ಒಂದು ಹೃದಯವನ್ನ ಗೆದ್ದಿದ್ದಾರೆ. ಉತ್ತರ karnataka ಯುವ ಜಾನಪದ ಪ್ರತಿಭೆಗಳ ಆಗರ. ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಜಾನಪದ ಪ್ರತಿಭೆಗಳಿದೆ. ಅದರಲ್ಲೂ ಕೂಡ ವಿಶೇಷವಾದಂತಹ ಹೆಸರು ಮಾಡಿದ ಪ್ರತಿಭೆ ಅಂದ್ರೆ ಮಾಳು ನಿಪನಾಳ್. ಇನ್ನೊಬ್ರು ಸರಿಗಮಪ ವೇದಿಕೆಯಲ್ಲಿ ಈಗಾಗಲೇ ಸದ್ದು ಮಾಡ್ತಾ ಇರುವಂತಹ ಬಾಳು ಬೆಳಗುಂದಿ. ಇದೀಗ ಬಾಳು ಸರಿಗಮಪ ವೇದಿಕೆಯಲ್ಲಿ ಬಂದ ಬಳಿಕ ಮಾಳು ನಿಪನಾಳ್ ಅವರು ಕೂಡ ಬರ್ಬೇಕು ಅನ್ನೋ ಆಗ್ರಹ ಜೋರಾಗಿ ಕೇಳಿ ಬರ್ತಾ ಇದೆ. ಅವರ ನಾ ಡ್ರೈವರ ನೀ ನನ್ನ ಲವರ ಅಂತ ನೋಡದ್ ಮೇಲಂತೂ ಸಾಕಷ್ಟು ಜನ ಅವರ ಅಭಿಮಾನಿಗಳಾಗಿ ಹೋಗಿದ್ದಾರೆ. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೇ ಅವರಿಗೆ ಅಭಿಮಾನಿಗಳಾಗಿ ಹೋಗಿದ್ದಾರೆ. 22 ಕೋಟಿಗೂ ಅಧಿಕ ವೀಕ್ಷಣೆಯನ್ನ ಪಡ್ಕೊಂಡಿದೆ. ಇನ್ನು ಈ ಸಾಂಗ್ ಬರೋದಕ್ಕೆ ಮುಂಚೆ ಅವರ ಸಬ್ಸ್ಕ್ರೈಬರ್ಗಳ ಸಂಖ್ಯೆ ಸುಮಾರು 9 ಲಕ್ಷ ಇತ್ತು. ಆದ್ರೆ ಯಾವಾಗ ಈ ಸಾಂಗ್ ರಿಲೀಸ್ ಮಾಡಿದ್ರು, ಇದೀಗ ಅವರ ಯೂಟ್ಯೂಬ್ ವಾಹಿನಿಯ ಸಬ್ಸ್ಕ್ರೈಬರ್ಗಳ ಸಂಖ್ಯೆ 18 ಲಕ್ಷಕ್ಕೂ ಅಧಿಕ ಆಗಿದೆ. ಇದಲ್ವಾ ಸಾಧನೆ ಅಂದ್ರೆ? ಹಿಂದಿಯ ತೇರೆ ಪ್ಯಾರ್ ಮೇ ಸಾಂಗ್ ನ ಮ್ಯೂಸಿಕ್ ಅನ್ನ ಅನುಕರಣೆ ಮಾಡಿ ನಾ ಡ್ರೈವರ ಸಾಂಗ್ ಅನ್ನ ಅವರು ಹಾಡಿದ್ದಾರೆ, ಕಂಪೋಸ್ ಮಾಡಿದ್ದಾರೆ ಹಾಡನ್ನ. ಮಾಳು ನಿಪನಾಳ್ ಕುರಿತ ಒಂದಷ್ಟು ಪರಿಚಯವನ್ನ ಈ ಎಪಿಸೋಡ್ನಲ್ಲಿ ನಾವು ನಿಮಗೆ ಮಾಡಿಕೊಟ್ಟಿದ್ದೀವಿ. ಅವರ ಕುರಿತಾದಂಥ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಮುಂದಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.